ನೆಕ್ಸ್ಟು ಭೂಮಿ. ಭೂಮಿ ನಮ್ಮ ಸೌರವ್ಯೂಹದ ಮೂರನೇ ಗ್ರಹ ಮತ್ತು ನಮ್ಮ ಸೌರವ್ಯೂಹದ ಏಕೈಕ ವಾಸಯೋಗ್ಯ ಗ್ರಹವಾಗಿದೆ. ಇದು ಸೂರ್ಯನ ಸುತ್ತ ಸುತ್ತುತ್ತದೆ ಮತ್ತು ಸೌರವ್ಯೂಹದ ಅತಿ ದೊಡ್ಡ ಗ್ರಹಗಳಲ್ಲಿ ಐದನೇ ಸ್ಥಾನದಲ್ಲಿದೆ. ಭೂಮಿಯು ನೀರು ಮತ್ತು ಆಮ್ಲಜನಕವನ್ನು ಹೊಂದಿರುವ ಏಕೈಕ ಗ್ರಹವಾಗಿದೆ. ಇದು ಜೀವಕ್ಕೆ ಆಧಾರವಾಗಿದೆ. ಭೂಮಿ ಬಗ್ಗೆ ನೋಡ್ತಾ ಹೋಗೋದಾದರೆ, ಇದು ನಮ್ಮ ಸೌರವ್ಯೂಹದ ಮೂರನೇ ಗ್ರಹವಾಗಿದ್ದು, ಅಂದರೆ ಸೂರ್ಯನಿಂದ ಮೂರನೇ ಗ್ರಹವಾಗಿದ್ದು, ನಮ್ಮ ಸೌರವ್ಯೂಹದ ಏಕೈಕ ವಾಸವ್ಯಯ ಗ್ರಹವಾಗಿದೆ. ಅಂದರೆ ವಾಸಕ್ಕೆ ಯೋಗ್ಯವಾಗಿರ್ತಕ್ಕಂಥ ಗ್ರಹ ಯಾವುದಪ್ಪ ಅಂದರೆ ಭೂಮಿ ಒಂದು ಮಾತ್ರ. ಮತ್ತು ಇದು ಸೂರ್ಯನ ಸುತ್ತ ಸುತ್ತುತ್ತದೆ ಮತ್ತು ಸೌರವ್ಯೂಹದ ಅತಿ ದೊಡ್ಡ ಗ್ರಹಗಳಲ್ಲಿ ಐದನೇ ಸ್ಥಾನದಲ್ಲಿದೆ. ಅಂದರೆ ಈ ಎಂಟು ಗ್ರಹಗಳನ್ನ ನೋಡ್ತಾ ಹೋಗೋದಾದರೆ ಇದು ಐದನೇ ಸ್ಥಾನದಲ್ಲಿದೆ. ಭೂಮಿಯ ನೀರು ಮತ್ತು ಆಮ್ಲಜನಕವನ್ನು ಹೊಂದಿರುವ ಏಕೈಕ ಗ್ರಹವಾಗಿದೆ. ಅಂದರೆ ಭೂಮಿ ಬಿಟ್ಟು ಇನ್ಯಾವುದೇ ಗ್ರಹಗಳಲ್ಲಿ ನೀರು ಮತ್ತು ಆಮ್ಲಜನಕ ಇಲ್ಲ. ಅದಕ್ಕಾಗಿ ಇದು ಜೀವಕ್ಕೆ ಆಧಾರವಾಗಿದೆ. ಸಂಯೋಜನೆಯನ್ನು ನೋಡ್ತಾ ಹೋಗೋದಾದರೆ, ಭೂಮಿ ಯಾವುದರಿಂದ ಕೂಡಿದೆ ಅಂತ ನೋಡ್ತಾ ಹೋಗೋದಾದರೆ, ಭೂಮಿಯು ಮುಖ್ಯವಾಗಿ ಸಿಲಿಕೇಟ್ ಬಂಡೆಗಳು ಮತ್ತು ಲೋಹಗಳಿಂದ ಮಾಡಲ್ಪಟ್ಟಿದೆ. ನೀರು: ಭೂಮಿಯ ಮೇಲ್ಮೈ ಸರಿಸುಮಾರು ಎಪ್ಪತ್ತೊಂದು ಪರ್ಸೆಂಟಷ್ಟು ನೀರು ಆವರಿಸಿಕೊಂಡಿದೆ. ಅಂದರೆ ಭೂಮಿಲಿ ಹಂಡ್ರೆಡ್ ಪರ್ಸೆಂಟ್ ಅಂತ ತಗೊಂಡ್ರೆ ನಾವು ಅದರಲ್ಲಿ ಎಪ್ಪತ್ತೊಂದು ಪರ್ಸೆಂಟ್ ನೀರೇ ಇದೆ. ವಾಯುಮಂಡಲ ಆಮ್ಲಜನಕ ಮತ್ತು ಇತರ ಅನಿಲಗಳನ್ನು ಒಳಗೊಂಡಿದೆ. ಚಂದ್ರ: ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಚಂದ್ರ.